ಟರ್ಕಿಯ ನಂತರ ಸಿರಿಯಾದಲ್ಲೂ ಕುರ್ದಿಗಳ ಹತ್ಯೆಯಾಗಿರುವ ಬಗ್ಗೆ ವರದಿಗಳಿವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ Kurdish ಬೆಂಬಲಿತ ಸಿರಿಯನ್ ಡೆಮಾಕ್ರೆಟಿಕ್ ಫೋರ್ಸಸ್ ಸಿರಿಯಾ ಸೈನ್ಯದ ವಿರುದ್ಧ ಹೋರಾಡ್ತಿದೆ. ಅವರಲ್ಲಿ ಹೆಚ್ಚಿನವರನ್ನ ಕೊಲ್ಲಲಾಗಿರುವುದಾಗಿ ಹೇಳಲಾಗ್ತಿದೆ. ನಂತರ ಅವರು ತಮ್ಮ ನಿಯಂತ್ರಣದಲ್ಲಿದ್ದ ಯೂಫ್ರಟಿಸ್ ನದಿಯ ಪೂರ್ವಕ್ಕೆ ಹಿಮ್ಮೆಟ್ಟಿದ್ರು. ಅದಾದ ಬಳಿಕ Kurdish ನಿಯಂತ್ರಣದಲ್ಲಿದ್ದ ಸುಮಾರು ನಲವತ್ತೇಳು ಪಟ್ಟಣಗಳು ಮತ್ತು ಹಳ್ಳಿಗಳು ಸಿರಿಯಾ ವಶವಾಗಿವೆ. ಈ ಪ್ರಮುಖ ನಗರಗಳಲ್ಲಿ ರಕ್ಕಾ, ತಕ್ಪಾ, ಹಸಕಾ ಸೇರಿವೆ. ಈ ಪ್ರದೇಶಗಳನ್ನ ಹಲವು ವರ್ಷಗಳಿಂದ ಕುರ್ದಿಗಳು ಆಕ್ರಮಿಸಿಕೊಂಡಿದ್ರು. ಸಿರಿಯಾ ಸರ್ಕಾರ ಅಂತರ್ಯುದ್ಧದಲ್ಲಿದ್ದಾಗ ಕುರ್ದಿಗಳು ಈ ಪ್ರದೇಶಗಳನ್ನ ವಶಪಡಿಸಿಕೊಂಡ್ರು. ಅದರೊಂದಿಗೆ ಈ ಪ್ರದೇಶಗಳ ಪ್ರಮುಖ ಆರ್ಥಿಕ ಮೂಲಗಳು ಕೂಡ ಅವರ ಪಾಲಾದ್ವು. ಹಸಕಾ ಪ್ರಾಂತ್ಯ ಹರಾನ್ನ ದಕ್ಷಿಣ ಹುಲ್ಲುಗಾವಲು ಪ್ರದೇಶದ ಒಂದು ಸಣ್ಣ ಭಾಗದೊಂದಿಗೆ ಹೆಚ್ಚಿನ ಗೋಧಿಯನ್ನು ಬೆಳೆಯುವ ಸ್ಥಳವಾಗಿದೆ. ಇದು ಮೊದಲು ಗೋಧಿಯನ್ನ ಬೆಳೆಯತೊಡಗಿದ ಸ್ಥಳ ಅಂತ ಹೇಳಲಾಗುತ್ತೆ. ಇದಲ್ಲದೆ ದೊಡ್ಡ ತೈಲ ಮತ್ತು ಅನಿಲ ಕ್ಷೇತ್ರಗಳನ್ನ ಹೊಂದಿರುವ ಪೂರ್ವ ಪ್ರದೇಶ, ಅವುಗಳಲ್ಲಿ ಪ್ರಮುಖವಾದವು ಓಮರ್ ತೈಲ ಕ್ಷೇತ್ರ ಮತ್ತು ಕೊನಾಕೋ ಅನಿಲ ಕ್ಷೇತ್ರಗಳನ್ನು ಕೂಡ ಕುರ್ದಿಗಳು ವಶಪಡಿಸಿಕೊಂಡಿದ್ರು. ಅಂತರ್ಯುದ್ಧ ನಡೀತಾ ಇದ್ದಾಗ ತೀವ್ರವಾಗಿದ್ದ ಆರ್ಥಿಕ ಬಿಕ್ಕಟ್ಟಿಗೆ ಇದು ಪ್ರಾಥಮಿಕ ಕಾರಣ ಆಗಿತ್ತು. ಈಗ ಬುಡಕಟ್ಟು ದಂಗೆಯ ನಂತರ ಈ ಎಲ್ಲ ಪ್ರದೇಶಗಳನ್ನ ಸಿರಿಯಾ ಪಡೆಗಳು ವಶಪಡಿಸಿಕೊಂಡಿವೆ ಮತ್ತು ಕುರ್ದಿಗಳನ್ನ ಓಡಿಸಲಾಗಿದೆ. ಕಾಕತಾಳೀಯವಾಗಿ ಕುರ್ದಿಗಳು ಸಿರಿಯನ್ ಆಡಳಿತದೊಂದಿಗೆ ಹದಿನಾಲ್ಕು ಅಂಶಗಳ ಕದನ ವಿರಾಮ ಒಪ್ಪಂದಕ್ಕೂ ಸಹಿ ಹಾಕಿದ್ದಾರೆ. ಕುರ್ದಿಗಳು ಸಿರಿಯಾದಲ್ಲಿ ಸಂಪೂರ್ಣ ಸೋಲನ್ನ ಅನುಭವಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಕದನ ವಿರಾಮ ಒಪ್ಪಂದದ ಪ್ರಕಾರ ಅವರು ಸಂಪೂರ್ಣ ಡೆಜೂರ್ ಮತ್ತು ರಕ್ಕಾ ಗವರ್ನರೇಟ್ಗಳನ್ನ ಹಸ್ತಾಂತರಿಸಬೇಕಾಗತ್ತೆ. ಈ ಎರಡು ಗವರ್ನರೇಟ್ಗಳನ್ನ ಮಾತ್ರವಲ್ಲ, ಈ ಗವರ್ನರೇಟ್ಗಳಲ್ಲಿರುವ ಎಲ್ಲ ಗಡಿ ಪೋಸ್ಟ್ಗಳು ಮತ್ತು ಚೆಕ್ ಪೋಸ್ಟ್ಗಳನ್ನ ತ್ಯಜಿಸಬೇಕಾಗತ್ತೆ. ಈ ಮೊದಲು ಕುರ್ದಿಗಳು ಈ ಗವರ್ನರೇಟ್ಗಳೊಂದಿಗಿನ ಗಡಿಗಳು ಮತ್ತು ಚೆಕ್ ಪೋಸ್ಟ್ಗಳನ್ನು ಕೂಡ ನಿಯಂತ್ರಿಸ್ತಾ ಇದ್ರು. ಅಂದ್ರೆ ಅವರು ತೈಲ ಕ್ಷೇತ್ರಗಳು, ಅನಿಲ ಕ್ಷೇತ್ರಗಳು, ಗಡಿ ಚೆಕ್ ಪೋಸ್ಟ್ಗಳು, ಅಣೆಕಟ್ಟುಗಳು ಮತ್ತು ಎಲ್ಲದರ ಮೇಲೆಯೂ ನಿಯಂತ್ರಣ ಹೊಂದಿದ್ರು. ಈಗ Kurdish ಕಮಾಂಡ್ ಘಟಕಗಳು ಆಂತರಿಕ ಭದ್ರತೆಗಾಗಿ ಮಾತ್ರ ಇರುತ್ತೆ. ಅದು ಕೂಡ ಹಸಕಾ ಪ್ರಾಂತ್ಯ ಮತ್ತು ಕುರ್ದಿಗಳಿರುವ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾತ್ರ. ಅವರಿಗೆ ನಾಮಮಾತ್ರ ಗವರ್ನರ್ ಇರ್ತಾರೆ. ಕುರ್ದಿಗಳ ಸಾಂಸ್ಕೃತಿಕ ಹಕ್ಕುಗಳನ್ನ, ಅವರ ಭಾಷೆಯನ್ನ ರಕ್ಷಿಸುವ ಭರವಸೆ ನೀಡಲಾಗಿದೆ. ಇದೆಲ್ಲದರ ನಡುವೆ ಅಮೆರಿಕ ಕುರ್ದಿಗಳನ್ನ ತನಗೆ ಬೇಕಾದಂತೆ ಬಳಸಿದೆ ಅನ್ನೋದನ್ನ ವಿಶ್ಲೇಷಕರು ಗಮನಿಸ್ತಾರೆ. ಅವರು ಕುರ್ದಿಗಳನ್ನ ಅನೇಕ ಯುದ್ಧಗಳಲ್ಲಿ ಬಳಸ್ತಾರೆ ಮತ್ತು ನಂತರ ಬಲವಂತವಾಗಿ ಒಪ್ಪಂದಗಳನ್ನ ಮುರಿತಾರೆ. ಬಹುಶಃ ಇದಕ್ಕಾಗಿಯೇ ಶತಮಾನಗಳಿಂದ ತಮ್ಮದೇ ಆದ ಪ್ರತ್ಯೇಕ ದೇಶ ಹುಡುಕ್ತಿರುವ ಮತ್ತು ದಶಕಗಳಿಂದ ಯುಎಸ್ ಮೈತ್ರಿಯಲ್ಲಿರುವ ಕುರ್ದಿಗಳು ಇನ್ನೂ ತಾಯ್ನಾಡನ್ನ ಸಾಧಿಸೋದಕ್ಕೆ ಆಗಿಲ್ಲ. ಇಲ್ಲಿಯೂ ಅಮೆರಿಕ ಅವರೊಂದಿಗೆ ಆಟವಾಡಿದೆ. ಈಗಿನ ಯುದ್ಧದಲ್ಲಿ ಕುರ್ದಿಗಳಲ್ಲಿ ಹೆಚ್ಚಿನವರನ್ನ ಕೊಲ್ಲಲಾಗಿದೆ. ಕುರ್ದಿಗಳು ಈ ತೈಲ ಮತ್ತು ಅನಿಲ ಕ್ಷೇತ್ರಗಳ ಮೇಲಿನ ನಿಯಂತ್ರಣವನ್ನ ಕಳ್ಕೊಂಡ ತಕ್ಷಣ ಅವರ ಆದಾಯ ಇದ್ದಕ್ಕಿದ್ದಂತೆ ಇಲ್ಲವಾಗತ್ತೆ. ಆದಾಯವೇ ಇಲ್ಲವಾದಾಗ ಅವರು ಇನ್ನು ಸಿರಿಯಾಗೆ, ಸಿರಿಯಾದ ಕೇಂದ್ರೀಕೃತ ಸರ್ಕಾರಕ್ಕೆ ಯಾವುದೇ ಬೆದರಿಕೆ ಒಡ್ಡೋದಿಲ್ಲ ಅಥವಾ ಟರ್ಕಿಗೆ ಯಾವುದೇ ಬೆದರಿಕೆಯನ್ನು ಒಡ್ಡೋಕೆ ಸಾಧ್ಯವಾಗೋದಿಲ್ಲ. ಇದಲ್ಲದೆ ಅವರು ಈ ಗಡಿ ಪೋಸ್ಟ್ಗಳು ಮತ್ತು ಅಂತಹ ಇತರ ಪ್ರದೇಶಗಳ ಮೇಲಿನ ನಿಯಂತ್ರಣವನ್ನು ಕಳೆದುಕೊಳ್ತಾರೆ. ಆದ್ರಿಂದ ಟರ್ಕಿ ಒಳಗೆ ಒಳನುಸುಳುಕೋರರು ಅಂದ್ರೆ ಉಗ್ರಗಾಮಿಗಳು ಯಾವುದೇ ಅಡೆತಡೆ ಇಲ್ಲದೆ ಬಂದು ಹೋಗೋದು ಕೂಡ ಕೊನೆಗೊಳ್ಳುತ್ತೆ. Kurdish ಘಟಕಗಳನ್ನ ಸಿರಿಯನ್ ಸೈನ್ಯದಲ್ಲಿ ಘಟಕ ಅಥವಾ ಬೆಟಾಲಿಯನ್ ಮಟ್ಟದಲ್ಲಿ ಸಂಯೋಜಿಸಬಾರದು ಅನ್ನೋದು ಟರ್ಕಿಯ ಒತ್ತಾಯವಾಗಿದೆ. ಇದೆಲ್ಲದರ ಪರಿಣಾಮವಾಗಿ ಸಿರಿಯಾ, ಟರ್ಕಿ ಮತ್ತು ಇರಾಕ್ ನಡುವಿನ ಅವರ ಹೋರಾಟಗಾರರ ಅಡೆತಡೆ ಇಲ್ಲದ ಹರಡುವಿಕೆ ಕೂಡ ಕೊನೆಗೊಳ್ಳುತ್ತೆ. ಒಟ್ಟಾರೆಯಾಗಿ ಇದು ಕುರ್ದಿಗಳ ಸಂಪೂರ್ಣ ಕುಸಿತವಾಗಿದೆ. ಕುರ್ದಿಷ್ಗಳ ಶರಣಾಗತಿಯನ್ನ ಘೋಷಣೆ ಮಾಡಲಾಗಿದೆ. ಅವರ ನಾಯಕ ಜೈಲಿನಿಂದಲೇ ಶರಣಾಗತಿ ಘೋಷಣೆ ಮಾಡಿದ್ದಾಗಲೂ ಹೋರಾಟಗಾರರು ಮತ್ತು ಕಮಾಂಡರ್ಗಳು ತಯಾರಿರಲಿಲ್ಲ. ಅವರು ಶರಣಾಗತಿಯನ್ನ ವಿಳಂಬ ಮಾಡ್ತಾ ಇದ್ರು. ಅವರಲ್ಲಿ ಹೆಚ್ಚಿನವರು ಇರಾಕ್ನ ಕ್ವಾಂಡಿಲ್ ಪರ್ವತಗಳಲ್ಲಿ ಅಡಗಿಕೊಂಡಿದ್ರು ಮತ್ತು ಸಿರಿಯನ್ ಕುರ್ದಿಯರು ಅವರಿಗೆ ಹಣ ಮತ್ತು ಇತರ ಸಾಮಗ್ರಿಗಳನ್ನ ಪೂರೈಸ್ತಾ ಇದ್ರು. ಈಗ ಈ ಮಾರ್ಗ ಕಡಿತಗೊಂಡಿರೋದ್ರಿಂದ ಕ್ವಾಂಡಿಲ್ ಪರ್ವತಗಳಲ್ಲಿ ಅಡಗಿಕೊಂಡಿರುವ ಟರ್ಕಿಶ್ ಕುರ್ದಿಯರು ಕೂಡ ಶಾಂತಿ ಪ್ರಕ್ರಿಯೆಯಲ್ಲಿ ಸೇರ್ಬೇಕಾಗತ್ತೆ. ಅವರು ವಿಳಂಬ ಮಾಡೋಕೆ ಸಾಧ್ಯವಾಗೋದಿಲ್ಲ. ಅಲ್ಲಿ ಅವರ ಸ್ಥಾನ ದುರ್ಬಲಗೊಂಡಿದೆ. ಎಸ್ಡಿಎಫ್ ಸಹಿ ಮಾಡಿದ ಒಪ್ಪಂದದ ಪ್ರಕಾರ ಸಿರಿಯನ್ ಅಲ್ಲದ ಎಲ್ಲರೂ ಸಿರಿಯಾದಿಂದ ಹೊರಹೋಗಬೇಕಾಗತ್ತೆ. ವಿವಿಧ ಬಣಗಳ ಕುರ್ದಿಗಳು ಇಸ್ರೇಲ್ನೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದಾರೆ ಮತ್ತು ಅವರೊಂದಿಗೆ ಸಮನ್ವಯ ಸಾಧಿಸಿದ್ದಾರೆ. ವಾಸ್ತವವಾಗಿ ಎಸ್ಡಿಎಫ್ ಸಿರಿಯಾದಲ್ಲೂ ಉತ್ತಮ ಸಂಬಂಧ ಹೊಂದಿದೆ. ಇರಾಕಿ ಕುರ್ದಿಸ್ತಾನ್ ಇಸ್ರೇಲ್ನ ಅತಿದೊಡ್ಡ ಗೂಢಾಚಾರ ತಾಣವಾಗಿದ್ದು, ಅಲ್ಲಿಂದ ಅವರು ಇರಾನ್ ವಿರುದ್ಧ ತಮ್ಮ ಎಲ್ಲ ಚಟುವಟಿಕೆಗಳನ್ನು ನಡೆಸ್ತಾರೆ. ಆದ್ರಿಂದ ಇರಾನ್ ಈಗ ಇದನ್ನ ಎದುರಿಸೋಕೆ ಪ್ರಯತ್ನಿಸುತ್ತೆ. ಯಾಕಂದ್ರೆ ಅವರು ಎರಡು ಸ್ಥಳಗಳಿಂದ ದಾಳಿಗಳನ್ನ ಪ್ರಾರಂಭ ಮಾಡಿದ್ದಾರೆ ಮತ್ತು ಭೌಗೋಳಿಕ ನಿರಂತರತೆಯ ಅವರ ಯೋಜನೆಗೆ ಅಡ್ಡಿಯಾಗಿದೆ. ಈಗ ಅವರ ವಿರುದ್ಧ ವ್ಯಾಪಕ ಕಾರ್ಯಾಚರಣೆಗಳನ್ನ ಪ್ರಾರಂಭ ಮಾಡುವ ಆಯ್ಕೆ ಇರಾನ್ ಎದುರಿಗಿದೆ. ಅವರು ಯುಎಸ್ ಮತ್ತು ಇಸ್ರೇಲ್ಗೆ ಪ್ರಮುಖ ಸಾಧನ ಆಗಬಹುದು ಅನ್ನೋದು ಇರಾನ್ಗೆ ಗೊತ್ತಿದೆ. ಇಸ್ರೇಲ್ನ ಪ್ರಯತ್ನ ಭೌಗೋಳಿಕ ಕಾರಿಡಾರ್ ಅನ್ನ ರಚನೆ ಮಾಡುವುದಾಗಿದೆ. ಅವುಗಳಂದ್ರೆ ಹಸಕಾ, ದರ್ಜೂರ್ ಮತ್ತು ರಕ್ಕಾದ Kurdish ಆಕ್ರಮಿತ ಪ್ರದೇಶಗಳಿಂದ ಒಂದು ಕಾರಿಡಾರ್ ಅನ್ನ ಇರಾಕಿನ ಗಡಿಗೆ ಸಮಾನಾಂತರವಾಗಿ ಸ್ವೀಡಾಗೆ ಜೋಡಿಸಲಾಗುತ್ತೆ. ಇಸ್ರೇಲ್ ಇದನ್ನ ಡೇವಿಡ್ ಕಾರಿಡಾರ್ ಅಂತ ಹೆಸರಿಸಿತ್ತು. ಆದ್ರೆ ಅದು ಈಗ ನಡೀತಿರುವಂತೆ ಕಾಣ್ತಿಲ್ಲ ಅಂತ ಹೇಳಲಾಗಿದೆ. ಅದೇನೇ ಇದ್ರೂ ಅಲ್ಪಾವಧಿಯ ಯುದ್ಧ ತಂತ್ರದ ಲಾಭಗಳನ್ನ ಪಡೆಯುವ ಸಲುವಾಗಿ ಕುರ್ದಿಗಳು ತಮ್ಮ ದೀರ್ಘಕಾಲೀನ ಕಾರ್ಯತಂತ್ರದ ಹಿತಾಸಕ್ತಿಗಳನ್ನ ಅಪಾಯಕ್ಕೆ ಸಿಲುಕಿಸಿದ್ದಾರೆ. ಸಿರಿಯಾ ಮತ್ತು ಟರ್ಕಿಯಲ್ಲಿ ಅಮೆರಿಕಕ್ಕೆ ಯಾವುದೇ ಅಸ್ತಿತ್ವ ಇರಲಿಲ್ಲ. ಸಿರಿಯನ್ ಅಂತರ್ಯುದ್ಧದ ಲಾಭ ಪಡೆದುಕೊಂಡು ಕುರ್ದಿಗಳು ಅಮೆರಿಕಕ್ಕೆ ಅಲ್ಲಿ ಅಭಿವೃದ್ಧಿ ಹೊಂದೋಕೆ ಒಂದು ಸ್ಥಳ ನೀಡಿದ್ರು. ಮತ್ತಿವತ್ತು ಅದೇ ಅಮೆರಿಕ ಆ ಕುರ್ದಿಗಳನ್ನ ಮಾರಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.